ದೇವಲೋಕ ಪ್ರೇಮಲೋಕ ನನ್ನ ಮನೆಯೀಗ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಪ್ರೇಮಲೋಕ.
ಬಾಂಡ್ಲಿ ಕಾಕ.
ಇಲ್ಲಿ ನಾನು, ನನ್ನ ಗಂಡ.
ಗಂಡಲ ಮಿಂಡ, ಹೊಟ್ಟೆ ತುಂಬ ಉಂಡ, ಮಗು ತಂದ.
ನನ್ನ ಮಗುವೇ.
ಮಗು, ನನ್ನನ್ನು ಬಿಟ್ಟು ಬಿಡಿ ಸಾಕು, ಸ್ಕೂಲ್ಗೆ ಹೋಗ್ಬೇಕು. ಗಂಡ ಮಿಂಡ.
ದೇವಲೋಕ ಪ್ರೇಮಲೋಕ ನನ್ನ ಮನೆಯೀಗ ದೇವಲೋಕ.
ರೇಷ್ಮಾ ಬಾಂಡ್ಲಿ ಲೋಕ.
ಪ್ರತಿ ರಾತ್ರಿ ಪ್ರತಿ ಹಗಲು ಬರೀ ನಗುವೇ.
ಅಯ್ಯೋ ದೇವ್ರೇ, ಇವರಿಬ್ರು ಯಾವಾಗ ಅಣ್ಣ ತಂಗಿ ಆಗ್ತಾರೋ, ಯಾವಾಗ ಗಂಡ ಹೆಂಡತಿ ಆಗ್ತಾರೋ
ತಿಳಿದೇ ಇಲ್ವಾ? ಡೈರೆಕ್ಟ್ ಗಜಮ. ಇಲ್ಲಿ ಕಾಡುವ ಕಟ್ಟ ಕಡೆಯ ಪ್ರಶ್ನೆ, ಈಕೆಯ ಗಂಡ ಯಾರು?
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.